ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಸೂಪರ್ ಆಗಿರೋ ಬಂಗಡೆ ಮೀನು ಸಾರು ಮಾಡ್ತಿದ್ದೇನೆ. ನಮ್ಮನೇಲಿ ಮಾಡ್ತಾರೆ ಫ್ರೆಂಡ್ಸ್, ಮೀನು ಸಾರು ಸೂಪರ್ ಆಗಿರುತ್ತೆ. ಅದೇ ರೀತಿ ಹೇಳ್ತಿದ್ದೇನೆ ಫ್ರೆಂಡ್ಸ್ ನಿಮಗೆ ಯಾವ ರೀತಿ ಮಾಡೋದು ಅಂತ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಮೀನು ಸಾರು ಯಾವ ರೀತಿ ಮಾಡೋದು ಅಂತ ನೋಡುವ. ಫ್ರೆಂಡ್ಸ್, ಅದಕ್ಕಿಂತ ಮುಂಚೆ ಉಂಟಲ್ಲ, ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ವಿಡಿಯೋ ಇಷ್ಟಾದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಈ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕಂದರೆ ಇಂಥ ಒಳ್ಳೊಳ್ಳೆ ರೆಸಿಪೀಸ್ ಉಂಟಲ್ಲ, ನಾನು ಈ ಚಾನಲಲ್ಲಿ ಹಾಕ್ತಿರ್ತೇನೆ, ಅದಕ್ಕೋಸ್ಕರ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಮೀನು ಸಾರು ಯಾವ ರೀತಿ ಮಾಡೋದಂತ ನೋಡುವ. ಮೀನು ಸಾರು ಮಾಡೋದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಎರಡು ಟೇಬಲ್ ಸ್ಪೂನ್ ಕೊತ್ತಂಬರಿ, ಒನ್ ಟೇಬಲ್ ಸ್ಪೂನ್ ಜೀರಿಗೆ, ಅರ್ಧ ಟೇಬಲ್ ಸ್ಪೂನ್ ಸಾಸಿವೆ, ಅರ್ಧ ಟೇಬಲ್ ಸ್ಪೂನ್ ಮೆಂತ್ಯ, ಒನ್ ಟೇಬಲ್ ಸ್ಪೂನ್ ಓಮಂ ಕಾಳು, ಅರ್ಧ ಟೇಬಲ್ ಸ್ಪೂನ್ ಅರಶಿನ, ಇಪ್ಪತ್ತು ಬ್ಯಾಡಗಿ ಮೆಣಸು, ಒಂದು ಅರ್ಧ ಭಾಗ ತೆಂಗಿನಕಾಯಿ, ಒಂದು ಈರುಳ್ಳಿ, ಮತ್ತು ಒಂದು ಬೆಳ್ಳುಳ್ಳಿ ಅದು ಏಳು ಪೀಸ್ ತಗೊಳ್ಳಿ, ಮತ್ತು ಒಂದು ಮುಷ್ಟಿಯಷ್ಟು ಹುಳಿ. ಇವಾಗ ಹುಳಿ ಒಂದು ಬಿಟ್ಟು ಬಾಕಿದೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡು ಬ್ರೌನ್ ಕಲರ್ ಬರುವ ತನಕ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಂತರ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅದಾದಮೇಲೆ ಹುಳಿ ಇತ್ತಲ್ಲ, ಆ ಹುಳಿಯನ್ನು ಹಾಕ್ಕೊಂಡು ಇನ್ನೊಮ್ಮೆ ಗ್ರೈಂಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಈ ಥರ ಮಣ್ಣಿನ ಪಾತ್ರೆ ಇದ್ದರೆ ಮಣ್ಣಿನ ಪಾತ್ರೆಗೆ ಹಾಕ್ಕೊಳ್ಳಿ ಫ್ರೆಂಡ್ಸ್. ಮಣ್ಣಿನ ಪಾತ್ರೆ ಇಲ್ಲಾಂದರೆ ಸ್ಟೀಲ್ ಪಾತ್ರೆ ಸಾಕ್ಬೋದು. ಮಣ್ಣಿನ ಪಾತ್ರೆಯಲ್ಲಿ ಮಾಡಿದರೆ ಉಂಟಲ್ಲ, ಸ್ವಲ್ಪ ರುಚಿ ಒಳ್ಳೆ ಬರುತ್ತೆ. ಅದಕ್ಕೋಸ್ಕರ ನಾವು ಮಣ್ಣಿನ ಪಾತ್ರೆಯಲ್ಲಿ ಮಾಡೋದು. ಮತ್ತೆ ಉಂಟಲ್ಲ, ಹಾಕಿದಾದ್ಮೇಲೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ಸ್ವಲ್ಪ ಹೊತ್ತು ಬಾಯಿ ಮುಚ್ಚಿಡಿ ಫ್ರೆಂಡ್ಸ್, ಅದು ಕುದಿ ಬರಲಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ನಂತರ ಫ್ರೆಂಡ್ಸ್, ನೀವು ಕಟ್ ಮಾಡಿಟ್ಟಂಥ ಮೀನಿದೆಯಲ್ಲ, ಆ ಮೀನನ್ನು ಒಂದೊಂದಾಗಿ ಹಾಕ್ಕೊಳ್ಳಿ ಫ್ರೆಂಡ್ಸ್. ನೀವು ಎಲ್ಲ ಮೀನನ್ನು ಹಾಕೊಂಡಾದ್ಮೇಲೆ ಆ ಪಾತ್ರೆ ಇದೆಯಲ್ಲ, ಅದನ್ನು ಚೂರು ಅಲ್ಲಿಗೆ ಅಲ್ಗಾಡಿಸಿ. ಏನಕ್ಕಂದರೆ ಆ ಮೀನಿನ ಮೇಲೆ ಎಲ್ಲ ಗ್ರೇವಿ ಬೀಳಬೇಕಲ್ಲ, ಅದಕ್ಕೋಸ್ಕರ. ಇಲ್ಲ ನೀವು ಸ್ಪೂನಲ್ಲಿ ಮಾಡಿದ್ರೆ ಸಹ ಆಗ್ತದೆ. ನಾವು ಈ ಥರ ಅಲ್ಗಾಡಿಸಿದ್ವಿ ಅಲ್ಲಿ. ಅದಾದಮೇಲೆ ಸ್ವಲ್ಪ ಹೊತ್ತು ಬಾಯಿ ಮುಚ್ಚಿಡಿ, ಇಟ್ಟಂಥ ಮೀನು ಬೇಯಲಿ. ನಂತರ ಫ್ರೆಂಡ್ಸ್, ಇಟ್ಟಂಥ ಮುಚ್ಚಳ ಓಪನ್ ಮಾಡಿ ನೋಡಿದರೆ ಮೀನು ಸಾರು ರೆಡಿಯಾಗಿದೆ. ಸೂಪರಾಗಿತ್ತು ಫ್ರೆಂಡ್ಸ್ ನಾವು ಮಾಡಿದ್ದು ಮಾತ್ರ. ನೀವು ಸಹ ಒಮ್ಮೆ ಮನೇಲಿ ಟ್ರೈ ಮಾಡಿ, ನಾವು ಯಾವ ರೀತಿ ಹೇಳಿದ್ದೇವೆ ಅದೇ ರೀತಿ ಟ್ರೈ ಮಾಡಿ ಫ್ರೆಂಡ್ಸ್. ಟ್ರೈ ಮಾಡಿ ಒಂದು ಕಮೆಂಟಲ್ಲಿ ತಿಳಿಸಿ ನಮಗೆ ಯಾವ ರೀತಿ ಆಗಿದೆ ಅಂತ. ಮತ್ತು ಫ್ರೆಂಡ್ಸ್, ನಾವು ಆ ಸಾಮಗ್ರಿ ಎಲ್ಲ ಹಾಕಿದ್ವಿ ಅಲ್ಲ, ಅದು ಹದಿನೈದು ಮೀನಿಗೆ ಆ ಮೀನು ಸೈಜ್ ನೋಡ್ಬೋದು ಅಂತ ಹದಿನೈದು ಮೀನಿಗೆ ಅಷ್ಟು ಹಾಕಿದ್ದೇವೆ ನಾವು. ನಿಮ್ಮ ಹತ್ರ ಕಡಿಮೆ ಮೀನಿದ್ದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಹಾಗಾದರೆ ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ.